ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ತುಂಬ ಸೂಪರ್ ಆಗಿದ್ದೀರಿ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋ ಭಾಳ ವಿಶೇಷವಾದದ್ದು, ಹಾಗೆ ವಿಚಿತ್ರವಾದದ್ದು ಅಂತಲೂ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನೋಡೋದಕ್ಕೆ ಭಿಕ್ಷುಕಿಯ ರೂಪದಲ್ಲಿರುವಂತಹ ಈ ಮಹಿಳೆ ಅಲ್ಲಿನ ಜನ ದೇವರಂತೆ ಕಾಣ್ತಾ ಇದ್ದಾರೆ. ಅಯ್ಯೋ ಶಿವನೇ! ಸ್ನೇಹಿತರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ಚಾನಲ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ವಿಡಿಯೋನ ಪ್ರಾರಂಭ ಮಾಡೋಣ. ಸ್ನೇಹಿತರೆ, ಇದು ವೈರಲ್ ಆದಂತಹ ಈ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ಸಖತ್ ವೈರಲ್ ಆಗ್ತಾ ಇರುವಂತಹ ಈ ಒಂದು ವಿಡಿಯೋ, ಈಕೆ ಅರ್ಧ ಕುಡಿದು ಬಿಸಾಕಿದಂಥ ಕಾಫಿಯನ್ನು ಜನರು ದೇವರ ತೀರ್ಥ ಅಂತ ಕುಡಿತಾ ಇರುವಂತಹ ಒಂದು ವಿಡಿಯೋವನ್ನು ಮಾಡಿ ಅಪ್ಲೋಡ್ ಮಾಡಲಾಗಿದೆ. ಈ ಒಂದು ವಿಡಿಯೋ ತುಂಬ ಸಖತ್ ವೈರಲ್ ಆಗ್ತಾ ಇದೆ ಸ್ನೇಹಿತರೆ. ಸದಾ ಕೊಳಕು ಬಟ್ಟೆಯನ್ನು ಧರಿಸಿ ಬೀದಿಯಲ್ಲಿ ಓಡಾಡುವ ಈ ಮಹಿಳೆ ವಿಡಿಯೋ ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಭಾರೀ ವೈರಲ್ ಆಗ್ತಾ ಇದೆ. ಈ ವೈರಲ್ ಆದಂಥ ವಿಡಿಯೋ ಒಂದರಲ್ಲಿ ಆಕೆ ಅರ್ಧ ಕುಡಿದು ಬಿಸಾಕಿದ ಕಾಫಿಯನ್ನು ಜನರು ದೇವರ ತೀರ್ಥದಂತೆ ಕುಡಿತಾ ಇರೋದನ್ನು ಕಾಣಬಹುದು. ಆದರೆ ಈ ಮಹಿಳೆಯನ್ನು ಭಕ್ತಿಯಿಂದ ಕಾಣೋದಕ್ಕೆ ಕಾರಣ ಏನು? ಈ ಮಹಿಳೆಯಲ್ಲಿ ಅಂಥದ್ದೇನಿದೆ? ಅಂಥ ಅದ್ಭುತವಾದ ಶಕ್ತಿಯಾದರೂ ಏನು? ಇವರ ಹಿನ್ನೆಲೆಯಾದರೂ ಏನು? ತಿಳ್ಕೊಳ್ಳೋಣ ಸ್ನೇಹಿತರೆ. ತಮಿಳುನಾಡಿನ ತಿರುಮಣಮಲೈನಲ್ಲಿ ಈ ಮಹಿಳೆ ಟೋಪಿ ಅಮ್ಮ ಅಂತಲೇ ಕರೀತಾ ಇದ್ದಾರೆ. ಯಾವಾಗಲೂ ಸಹ ಈ ಮಹಿಳೆ ಟೋಪಿಯನ್ನು ತಲೆಗೆ ಹಾಕ್ಕೊಂಡಿರ್ತಾರೆ. ಅದಕ್ಕೋಸ್ಕರನೇ ಅಲ್ಲಿನ ಜನ ಟೋಪಿ ಅಮ್ಮ, ಟೋಪಿ ಅಮ್ಮ ಅಂತಲೇ ಪ್ರಸಿದ್ಧಿಯನ್ನು ಪಡೀತಾ ಇದ್ದಾರೆ. ಇದಲ್ಲದೆ ಈಕೆ ಸಿದ್ಧಿಮಾತೆ ಅಂತ ಹಲವು ಜನ ಈಕೆಯನ್ನು ಕರೀತಾ ಇದ್ದಾರೆ. ಈಕೆ ನಡೆದು ಹೋಗುವಂಥ ಹಾದಿ ಹಾಗೂ ಆಕೆಯನ್ನು ಮುಟ್ಟಿದರೆ ಪಾಪವೆಲ್ಲವೂ ನಿವಾರಣೆಯಾಗುತ್ತೆ ಅಂತ ಜನ ನಂಬಿಕೆಯನ್ನು ಇಟ್ಟಿದ್ದಾರೆ. ಇದಕ್ಕೆ ಒಂದು ಉತ್ತಮ ನಿದರ್ಶನವೆಂದರೆ ಮಣಿಮಾರನ್ ಎಂಬ ವ್ಯಕ್ತಿ. ಈ ವ್ಯಕ್ತಿ ಹಲವು ವರ್ಷಗಳಿಂದ ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇದ್ದರು. ಮಣಿಮಾರನ್ ಎಂಬ ವ್ಯಕ್ತಿಗೆ ಟೋಪಿ ಅಮ್ಮನ ಆಶೀರ್ವಾದ ಸಿಗುತ್ತೆ, ಕಿಡ್ನಿ ಸಮಸ್ಯೆ ಮಂಗಮಯ ಆಗುತ್ತೆ. ಅಂದಿನಿಂದನೇ ಮಣಿಮಾರನ್ ತನ್ನ ನಿಜವಾದ ದೇವತೆ ಅಂತ ಈ ಟೋಪಿ ಅಮ್ಮನನ್ನು ನಂಬುತ್ತಾನೆ. ಅಂದಿನಿಂದ ಕಳೆದ 17 ವರ್ಷಗಳಿಂದ ಮಣಿಮಾರನ್ ಈ ಟೋಪಿ ಅಮ್ಮನ ಸೇವೆಯನ್ನು ಮಾಡ್ತಾ ಬರ್ತಾ ಇದ್ದಾರೆ. ಈ ಮಣಿಮಾರನ್ ಸಾಮಾಜಿಕ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಂಥವರು, ಹಾಗೆ ಅನಾಥ ಶವಗಳಿಗೆ ಮುಕ್ತಿಯನ್ನು ಕೊಟ್ಟಂಥವರು. ಅನೇಕ ಸಿನಿಮಾ ನಟ ನಟಿಯರು ಈ ಮಣಿಮಾರನ್ನ ಹೊಗಳುತ್ತಾ ಇದ್ದಾರೆ. ಅಂಥ ಮಣಿಮಾರನ್ ಈಕೆಯನ್ನು ದೇವರು ಅಂತಲೇ ಪೂಜೆ ಮಾಡ್ತಾ ಇದ್ದಾರೆ. ಈ ಟೋಪಿ ಅಮ್ಮನ ಹಿಂದಿನ ಕಥೆ ಏನಿರ್ಬೋದು ಅಂತ ನೋಡೋದಾದರೆ, ಮಾರಿಯಮ್ಮನ ಪುನರ್ಜನ್ಮ ಅಂತಲೇ ಹೇಳ್ತಾ ಇದ್ದಾರೆ. ಹಿಂದೆ ಕನ್ಯಾಕುಮಾರಿಯಲ್ಲಿ ಮಾರಿಯಮ್ಮ ಎಂಬ ಹೆಂಗಸು ಇದ್ದರು. ಒಮ್ಮೆ ಅಲ್ಲಿ ನಾಯಿಯೊಂದು ವಾಹನ ಅಡ್ಡಕ್ಕೆ ಸಿಕ್ಕಿ ಸಾವನ್ನಪ್ಪುತ್ತೆ. ಅದರ ಕರುಳು ಎಲ್ಲ ಈಚೆ ಬಂದ್ಬಿಡ್ತದೆ. ಆಗ ಮಾರಿಯಮ್ಮ ಅದರ ರಕ್ತ ಸಿಕ್ತ ಕರುಳನ್ನು ಹೊಟ್ಟೆಯೊಳಗೆ ತಳ್ಳಿದಳು, ಅದರ ಮೈ ಸವರಿದಳು. ಆಗ ನಾಯಿ ಜೀವ ಬಂದು ಎದ್ದು ನಿಂತಿತು. ನಾಯಿಗೆ ಯಾವಾಗ ಜೀವ ಬಂತೋ ಜನಕ್ಕೆ ಈಕೆ ಒಬ್ಬಳು ದೇವತೆ ಅಂತ ಆಕೆಯನ್ನು ಪೂಜೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಕೆಲವು ವರ್ಷಗಳಲ್ಲಿ ಆಕೆ ಸತ್ತೋಗ್ತಾಳೆ. ಈಗ ಆಕೆ ಅರುಣಾಚಲದಲ್ಲಿ ಟೋಪಿ ಅಮ್ಮನಾಗಿ ಹುಟ್ಟಿದ್ದಾಳೆ ಅಂತ ಅಲ್ಲಿನ ಜನರ ನಂಬಿಕೆಯಾಗಿದೆ. ಈ ಟೋಪಿ ಅಮ್ಮ ವ್ಯಕ್ತಿಯೊಬ್ಬನನ್ನು ಸುಮ್ಮನೆ ತಾಕಿದ್ದಕ್ಕೆ ಆತನ ಕಿಡ್ನಿ ಸಮಸ್ಯೆ ಮಾಯ ಆಗುತ್ತೆ. ಇಂಥ ಪವಾಡಗಳ ಕತೆ ಈಕೆಯ ಸುತ್ತ ಹುಟ್ಕೊಳ್ಳುತ್ತೆ. ಏನೇ ಆದರೂ ಜನರ ನಂಬಿಕೆಯಿಂದಾಗಿ ಈಕೆಗೆ ಗೌರವವೂ ಸಿಗ್ತದೆ, ಅಷ್ಟೇ ಅಲ್ಲ ಹೊಟ್ಟೆಗೂ ಹಿಟ್ಟು ಅನ್ನ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಈಕೆಯ ಫೋಟೋವನ್ನು ಸರಿಯಾಗಿ ನೋಡಿ. ಸ್ನಾನ ಮಾಡಿ ಅದೆಷ್ಟೋ ವರ್ಷಗಳಾಗಿರಬೇಕು. ತನ್ನ ಬಟ್ಟೆಯಂತೂ ಹೊಗೆ ಸೊಪ್ಪು ತಿಂದು ಅದು ಮೈ ಮೇಲೆಲ್ಲ ಅದೆಷ್ಟು ಕೊಳಕಾಗಿದೆ, ಕೆದರಿದ ಕೂದಲು, ಎಣ್ಣೆ ನೀರು ಕಂಡು ಅದೆಷ್ಟೋ ದಿನ ಆಗಿದೆ. ಈಕೆ ದಾರಿಯುದ್ದಕ್ಕೂ ಉಗುಳುತ್ತಾ ಭಿಕ್ಷುಕಿಯ ರೀತಿಯಲ್ಲಿ ಮನಸ್ಸು ಬಂದಲ್ಲಿ ಓಡಾಡ್ಕೊಂಡಿರುವಂತಹ ಈಕೆಯನ್ನು ಜನರು ಪವಾಡ ಪುರುಷೇ. ಇನ್ನು ವಿಶೇಷ ಏನು ಅಂತಂದರೆ, ಈಕೆ ದಾರಿಯಲ್ಲಿ ನಡೆದು ಹೋಗ್ತಾ ಇದ್ರೆ ಸಾಕು, ದಾರಿಯಲ್ಲಿ ಹೋಗೋ ಜನರೆಲ್ಲ ಕೈ ಎತ್ತಿ ಮುಗೀತಾರೆ. ಈಕೆ ದೇವರ ಅವತಾರ ಅಂತಲೇ ಅಲ್ಲಿನ ಭಕ್ತಾದಿಗಳು ನಂಬ್ಕೊಂಡಿದ್ದಾರೆ, ನಮಸ್ಕಾರ ಮಾಡ್ತಾ ಇದ್ದಾರೆ. ಅಲ್ಲಿನ ಜನ ಈಕೆಯನ್ನು ಅಥವಾ ತಾನು ಕುಡಿದಂತಹ ಕಾಫಿಯ ಗ್ಲಾಸು ತನಗೆಷ್ಟು ಬೇಕೋ ಅಷ್ಟು ಕುಡಿದು ಅರ್ಧಂಬರ್ಧಕ್ಕೆ ಟೀಯನ್ನು ಕಾಫಿಯನ್ನು ಚೆಲ್ಲಿದಾಗ ಅಲ್ಲಿನ ಭಕ್ತಾದಿಗಳು ಓಡೋಗಿ ಅದೇ ಮಹಾಪ್ರಸಾದ ಎಂದು ಟೀಯನ್ನು ಕುಡಿತಾರೆ. ಈಕೆ ತಿಂದು ಬಿಸಾಗಿದಂಥ ಅನ್ನ ಅದೇ ದೇವರ ಮಹಾಪ್ರಸಾದ ಎಂದು ತಿನ್ನುವಂಥ ಜನ ನಾವು ನೋಡ್ಬೋದು. ಜನರಲ್ಲಿ ಅಪಾರವಾದ ನಂಬಿಕೆ ಏನು ಅಂತಂದರೆ, ಈಕೆಯ ದರ್ಶನ ಭಾಗ್ಯ ಸಿಕ್ಕಿದ್ರೆ ಸಾಕು ನಮಗೆ, ಈಕೆ ಮೈ ಸೋಕಿದರೆ ಸಾಕು, ಈಕೆ ನಮ್ಮ ಮೇಲೆ ಕಣ್ಣ ದೃಷ್ಟಿಯನ್ನು ಬಿಟ್ಟರೆ ಸಾಕು, ನಮ್ಮ ಎಲ್ಲ ಕಷ್ಟಗಳು ದೂರ ಆಗ್ತದೆ, ಈಕೆ ಅವತಾರ ಪುರುಷೆ ಅಂತ ಅಲ್ಲಿನ ಜನ ನಂಬಿಕೆ ಇಟ್ಟಿದ್ದಾರೆ. ಹಾಗೆ ಅನೇಕ ಜನ ಹೇಳುವ ರೀತಿಯಲ್ಲಿ ಅನೇಕ ಜನರು ಲಕ್ಷ ಲಕ್ಷ ಹಣ ನೀಡೋಕ್ಕೆ ಹೋದ್ರೂ ಕೊಡೋಕ್ಕೋದ್ರೂ ಆಕೆ ಸ್ವೀಕರಿಸೋದಿಲ್ವಂತೆ, ನಿರಾಕರಣೆ ಮಾಡ್ತಾಳಂತೆ. ತನ್ನ ಪಾಡಿಗೆ ತಾನಿರುವಂತಹ ಈಕೆ ದರ್ಶನಕ್ಕಾಗಿ ಅನೇಕ ಜನ ಕಾಯ್ತಾ ಇರೋದಂತೂ ನಿಜ ಸ್ನೇಹಿತರೆ. ಈ ಒಂದು ನಂಬಿಕೆ ಅವರವರ ನಂಬಿಕೆಗೆ ಬಿಟ್ಟಿದ್ದು. ಸ್ನೇಹಿತರೆ, ನಿಮ್ಮ ಪ್ರಕಾರ ನಿಮಗೇನನ್ನಿಸುತ್ತೆ? ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ನೋಡ್ತಾ ಇರುವಂಥ ಎಲ್ಲ ಸ್ನೇಹಿತರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದ. Thank you, thank you so much.